ಓದೇ ಮುಖ್ಯ ಬಿಡಮ್ಮ.
ಹ್ಞೂ.
ಈಗೇನು ಈಗ ಹಚ್ಚಲ?
ಹಚ್ಚಿ ಆಂಟಿ.
ಎಣ್ಣೆ.
ಎಣ್ಣೆ ಎಣ್ಣೆ ಅದು ತಗೋಬೇಕಿತ್ತು. ಹಾಕಿ. ಇದಕ್ಕೊಂದು ಸ್ವಲ್ಪ ಒದಗಬೇಕಲ್ಲ, ಈರುಳ್ಳಿ ಜಾಸ್ತಿ ಬೇಕು. ಹ್ಞೂ, ಸಾಕು ಸಾಕು, ಜಾಸ್ತಿ ಬೇಕು ಸ್ವಲ್ಪ.
ಅದು ಕುದ್ರೆ ಸರಿಯಾಗುತ್ತೆ ಬಿಡು.
ಸರಿ ಹೋಗುತ್ತದೆ ಅಷ್ಟೇ. ಮುಚ್ಚಿಟ್ಬಿಡಿ, ಅದು ಚೆನ್ನಾಗಿ ಸ್ವಲ್ಪ ಗಟ್ಟಿಯಾಗಲಿ.
ಹಾಂ, ಇವಾಗ ಕಲ್ತಿದ್ದಾರೆ ಅಂದ್ಕೊಂಡಿದ್ದೀನಿ.
ಆಮೇಲೆ ಇಲ್ಲ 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 ಇಲ್ಲ, ಅದು ಅಭ್ಯಾಸನೂ ಮಾಡ್ಕೊಂಡಿಲ್ಲ ಒಂಥರ. ಏನು ಗೊತ್ತಾ, ಈಗ ಹಾಕಿ ಒಂದೂವರೆ ಹಾಕಿ.
ಒಂದೂವರೆನಾ?
1.5. ಹಾಕಿ. ಒಂಚೂರು ಸಿಮ್ಮಲ್ಲೇ ಇರಲಿ, ಆಮೇಲೆ ಮಾಡೋಣ ಜೋರು.
ಹ್ಞೂ,
ಪುಡಿ ಹಾಕಿದ್ಮೇಲೆ ಜಾಸ್ತಿ ಹೊತ್ತೇನು ಮಾಡೋದಿಲ್ಲ ನಾವು, ಚೆನ್ನಾಗಿ ಕಲಿಸ್ಕೊಳ್ಳಿ ಅಷ್ಟೆ ಅಷ್ಟೇ ಅಷ್ಟೆ.
ಚೂರು ಹಂಗೆ ಇದು ಮಾಡೋದು.
ಆ ಪುಡಿ ಒಂಚೂರು ಆದಮೇಲೆ ಎಲ್ಲ ಹುರ್ಕೊಂಡಿರ್ತೀವಲ್ಲ, ಏನು ಬೇಕಾಗಲ್ಲ.
ಹ್ಞೂ,
ಅಷ್ಟೇ ಕಾಯಿ ಹಾಕೋದಿನ್ನು. ಇದಕ್ಕೆ ಹಿಡ್ದಿದೆಯೇನೋ ಪುಡಿ ನೋಡ್ಕೊಂಬಮ್ಮ.
ಸ್ಮೆಲ್ ಬರ್ತಾ ಇದೆಯಮ್ಮ.
ಹ್ಞೂ ಆಂಟಿ, ಆಯಿತು. ಇದನ್ನು ಕಾಯಿ ಹಾಕಿದ್ದೀವಲ್ಲ ಅಷ್ಟೇ ನಿಮಿಷ. ಆ ಬಿಸಿಗೆ ಆಗಿಬಿಡುತ್ತೆ, ಆಫ್ ಮಾಡೋಣ. ಫೋಟೋ ತಕ್ಕೊಂಡ್ಬಿಡ್ತೀನಿ.